ಆಳ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಇರೋದು ಮೂರೇ ಮನೆ, ಮತ್ತೆ ಮನೆ ಇಲ್ಲ ಇಲ್ಲಿ.
ಮನೆ ಇಲ್ಲ.
ಮೂರೇ ಮನೆ ಇರೋದು.
ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಚಾನಲ್ಗೆ ಸುಸ್ವಾಗತ. ನಾನಿವತ್ತು ಮೂಡುಗಲ್ಲಿನ ಕೇಶವನಾಥೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ. ನೋಡೋಣ. ಇದು ಕೇಶವನಾಥೇಶ್ವರ ದೇವಸ್ಥಾನಕ್ಕೆ ಹೋಗುವಂಥ ದಾರಿ ಇಲ್ಲಿ ಕಾಣ್ಬೋದು. ಕಡಿದಾದ ಇಳಿಜಾರಾದ ದಾರಿ, ಇದರಲ್ಲಿ ಹೋಗಬೇಕಾಗ್ತದೆ. ಇಲ್ಲಿ ಎಲ್ಲ ಭಕ್ತಾದಿಗಳು ಹೋಗ್ತಾ ಇದ್ದಾರೆ. ಸುಂದರವಾದಂಥ ಪರಿಸರ, ಅದರ ನಡುವಿನಲ್ಲಿರುವುದೇ ಕೇಶವನಾಥೇಶ್ವರ ದೇವಸ್ಥಾನ. ಇಲ್ಲಿ ನೀವು ಕಾಣ್ಬೋದು, ಭಕ್ತಾದಿಗಳೆಲ್ಲ ಬಂದಿದ್ದಾರೆ ಇಲ್ಲಿ. ಈಗ ಇಲ್ಲಿ ಕೇಶವನಾಥೇಶ್ವರ ದೇವಸ್ಥಾನ ನೋಡುವ. ಇದರ ಒಳಗೆ ಸುಂದರವಾದಂತೂ ಗವಿಯೊಳಗೆ ಶಿವಲಿಂಗದ ಮೂರ್ತಿ ಇದೆ, ನೋಡೋಣ. ಭಕ್ತಾದಿಗಳೆಲ್ಲ ಬೆಳಗ್ಗೆನೆ ಬಂದಾಗಿದೆ. ಎಲ್ಲರೂ ದೇವಸ್ಥಾನಕ್ಕೆ ಭೇಟಿ ನೀಡಿ ವಾಪಸ್ ಹೋಗ್ತಾ ಇದ್ದಾರೆ. ಇನ್ನು ಕೆಲವರು ಇಲ್ಲಿ ಬಂದಿದ್ದಾರೆ. ನೀವು ಇಲ್ಲಿ ಕಾಣ್ಬೋದು, ಸುಂದರವಾದ ಪ್ರಕೃತಿಯ ಹಚ್ಚ ಹಸುರಿನ ಹಾಸುಗೆಯ ನಡುವೆ ಒಂದು ಸಣ್ಣ ಗುಹೆ ಇದೆ. ಈ ಗುಹೆಯೊಳಗೆ ನೆಲೆಸಿರುವುದೇ ಕೇಶವನಾಥೇಶ್ವರ ಲಿಂಗ. ಅಲ್ಲಿರುವುದೇ ದೊಡ್ಡ ದೊಡ್ಡ ದೇವರ ಮೀನುಗಳು ಅಂತೇಳಿ ಪ್ರಖ್ಯಾತಿ ಪಡೆದಿದೆ. ನೀವು ಇಲ್ಲಿ ಕಾಣ್ಬೋದು, ಅದೆಷ್ಟೋ ದೊಡ್ಡ ದೊಡ್ಡ ಮೀನುಗಳು ಇಲ್ಲಿ ನಮಗೆ ಕಾಲಿಗೆ ತಾಗಿಕೊಂಡು ಇರುವುದನ್ನು ನೀವಿಲ್ಲಿ ಮುಂದಕ್ಕೆ ಕಾಣಬಹುದು. ನೀರಿನಲ್ಲೇ ಹರಿದಾಡುವಂಥ ಈ ಸುಂದರ ಜೀವಿ ದೇವಸ್ಥಾನದ ಒಂದು ಅಂಗವಾಗಿದೆ. ಸುಂದರವಾದ ಈ ನೈಸರ್ಗದಲ್ಲಿ ಬೆಳೀತಿರುವ ಈ ಮೀನುಗಳ ನಡುವೆ ನಾವು ಹಾದುಕೊಂಡು ಕತ್ತಲು ಕವಿದ ಈ ಗುಹೆಯೊಳಗೆ ಹೋಗಿ ದೇವರ ದರ್ಶನ ಪಡುವುದೇ ಒಂದು ಸೌಭಾಗ್ಯ ಎನ್ನಬಹುದು. ನೀವಿಲ್ಲಿ ನೋಡ್ಬೋದು, ಕತ್ತಲು ಕವಿದರೂ ಮಂದ ಬೆಳಕು ಇದರ ಮುಂಭಾಗದಿಂದ ಒಳಬದಿಗೆ ಹಾದು ಬರುತ್ತಿದೆ. ನೀವಿಲ್ಲಿ ಕಾಣಬಹುದು, ಇದು ಗುಹೆಯ ಮುಂಭಾಗ. ಇಲ್ಲಿಂದ ಭಕ್ತಾದಿಗಳು ಒಳಗೆ ಬರ್ತಿದ್ದಾರೆ. ಗುಹೆಯ ಮೇಲ್ಭಾಗದಿಂದ ಅಲ್ಲಲ್ಲಿ ನೀರು ಜಿನುಗುವುದನ್ನು ಸಮೇತ ನೀವಿಲ್ಲಿ ಕಾಣ್ಬೋದು. ಗುಹೆಯ ಒಳಗಿನ ಸುಂದರವಾದ ದೃಶ್ಯವನ್ನು ನೀವು ನೋಡ್ತಿದ್ರಿ. ಈಗ ಭಟ್ರು ಬರ್ತಾರೆ ಅಂತ ಹೇಳಿದರು, ಹಾಗಾಗಿ ನಾವೀಗ ಭಟ್ರಿಗೆ ಕಾಯ್ತಿದ್ದೇವೆ. ಇಲ್ಲೇ ನನ್ನ ಹಿಂದೆ ಶಿವಲಿಂಗವಿದೆ ಅಲ್ಲಿ, ಅದನ್ನು ನಾವೀಗ ನೋಡ್ಬೋದು. ಅವರು ಬಂದು ನಮಗೆ ತೋರಿಸ್ತಾರೆ, ಅದಕ್ಕೋಸ್ಕರ ನಾವಿಲ್ಲಿ ಕಾಯ್ತಿದ್ದೇವೆ. ಇಲ್ಲಿ ಬಂದಂಥ ಭಕ್ತಾದಿಗಳು ಸಮೇತ ಎಲ್ಲ ಕಾದುಕೊಂಡು ಇಲ್ಲಿರುವಂಥ ದೇವರ ಮೀನುಗಳನ್ನು ನೋಡಿಕೊಂಡು ಸಂತೋಷ ಪಡೋದನ್ನು ನೀವು ಇಲ್ಲಿ ಕಾಣ್ಬೋದು. ಇಲ್ಲಿ ವಿಶೇಷವಾಗಿ ಮೀನುಗಳಿವೆ. ಇವು ನಮಗೇನು ತೊಂದರೆ ಮಾಡೋದಿಲ್ಲ, ಆದರೆ ನಾವು ಕಾಲನ್ನು ನೀರಲ್ಲಿಟ್ಟಾಗ ನಮಗೆ ಒಂದು ಆಹಾರಾಗಿ ಕಿಚ್ಚುಕುಳೆ ಇಡುವುದನ್ನು ನೀವಿಲ್ಲಿ ಕಾಣ್ಬೋದು. ನೋಡೋಣ ಅವುಗಳ ಹೊತ್ತು ಸಂತೋಷದ ಈ ಒಂದು ಕ್ಷಣವನ್ನು. ಈಗಾಗಲೇ ಭಟ್ರು ಬಂದಿದ್ದಾರೆ, ನೋಡೋಣ. ಗಂಟಿನವರೆಗಿನ ನೀರಿನಲ್ಲಿ ನಾವು ಹೋಗ್ತಿದ್ದೇವೆ.
ಇಲ್ಲಿ ಒಂದು ಉದ್ಭವಲಿಂಗ ಅಂತ ಹೇಳಿದೆ, ಅದು ಇಲ್ಲಿರುವಂತಹ ಸಣ್ಣ ಹೊಂಡದೊಳಗಿದೆ. ಅದನ್ನು ನಾವಿಲ್ಲಿ ಕಾಣ್ಬೋದು, ನೋಡೋಣ. ನೋಡಿ, ಇದು ಉದ್ಭವಲಿಂಗ. ಉದ್ಭವಲಿಂಗವನ್ನು ಹಿಡಿದು ತಮ್ಮ ಇಷ್ಟಾರ್ಥಗಳನ್ನು ಇಲ್ಲಿ ಕೇಳಿಕೊಳ್ಬೋದು. ನೀವಿಲ್ಲಿ ಕಾಣ್ಬೋದು, ನೀರಿನೊಳಗಿರುವುದೇ ಉದ್ಭವಲಿಂಗ.
ಮುಟ್ಟಿ ಕೈ ಮುಟ್ಟುತ್ತೆ.
ಅದನ್ನು ಮುಟ್ಟಿ ತಮ್ಮ ಇಷ್ಟಾರ್ಥಗಳನ್ನು ತೋಡಿಕೊಂಡಾಗ ನೆರವೇರುತ್ತೆ ಎನ್ನುವಂಥ ನಂಬಿಕೆ ಇಲ್ಲಿದೆ. ಈಗಾಗಲೇ ಭಟ್ರು ಬಂದು ಇಲ್ಲಿಯ ಪೂಜಾದಿ ವಿಧಾನಗಳನ್ನು ಮಾಡ್ತಿದ್ದಾರೆ, ನೋಡೋಣ. ಇದೊಂದು ಸುಂದರವಾದಂಥ ತಾಣ, ಗುಹೆಯೊಳಗೆ ಇರುವಂತಹ ಒಂದು ದೇವಸ್ಥಾನ ಬಹಳ ಸುಂದರವಾಗಿದೆ, ನೋಡೋಣ. ದೇವಸ್ಥಾನದ ಹೊರಬದಿಯಲ್ಲಿಯೂ ಸಹ ಒಂದು ಸಣ್ಣ ಶಿವಲಿಂಗವಿದೆ, ಇಲ್ಲಿ ನೀವು ಕಾಣ್ಬೋದು. ಹಾಗೆಯೇ ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ. ಗುಹೆಯೊಳಗೆ ಬಂದು ಪೂಜೆಯಲ್ಲಿ ಪಾಲ್ಗೊಳ್ಳಲು ಎಲ್ಲರಲ್ಲಿ ನಿಂತಿದ್ದನ್ನು ಸಹ ನೀವು ಕಾಣ್ಬೋದು. ದೇವರ ಮುಂದೆ ಸುಂದರವಾದ ಒಂದು ನಂದಿ ವಿಗ್ರಹವು ಸಮೇತ ಇಲ್ಲಿದೆ. ಇದನ್ನು ಕಾಣ್ಬೋದು, ಅತ್ಯದ್ಭುತವಾದ ಸುಂದರವಾದ ವಿಗ್ರಹ. ಮೂಡುಗಲ್ಲು ಕೇಶವನಾಥೇಶ್ವರ ದೇವಸ್ಥಾನದ ಅರ್ಚಕರಲ್ಲಿದ್ದಾರೆ, ಅವರಲ್ಲಿ ಇಲ್ಲಿಯ ಒಂದು ಮಾಹಿತಿಯನ್ನು ಕೇಳೋಣ. ನಮಸ್ಕಾರ ಅರ್ಚಕರೇ, ನಮಗೆ ಇಲ್ಲಿಯ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದರೆ ತುಂಬ ಉತ್ತಮ ಇತ್ತು.
ಹಾಂ, ಕೇಶವನಾಥರ ದೇವಸ್ಥಾನ ಮೂಡುಗಲ್ಲು ದೇವಸ್ಥಾನ ಇತಿಹಾಸ ಎಲ್ಲ ಇದೆ.
ಹಾಂ ಹಾಂ ಹಾಂ
ಇಂತಿಷ್ಟು ವರ್ಷ ಅಂತ ಇತಿಹಾಸ ಏನೂ ಇಲ್ಲ.
ಹ್ಞೂ
ಉದ್ಭವಲಿಂಗ ಈ ಕಡೆ ಇರೋದು, ಮೂಲಲಿಂಗ ಹಿಂದ್ಗಡೆಯಿಂದ ಅಭಿಷೇಕ ಆಗಿರೋದು ನೀರು ಉದ್ಭವಲಿಂಗ ಬರುತ್ತೆ.
ಹಾಂ ಹಾಂ ಉದ್ಬೋಲಿ.
ಇದು ಕರ್ನಾಟಕದಲ್ಲಿ ನಿಮಗೆ ಗೋಕರ್ಣ ಬಿಟ್ಟರೆ ಮತ್ತು ದೇವ್ರನ್ನ ಮುಟ್ಟಂತ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಅದಿಲ್ಲ.
ಹಾಂ,
ದೇವ್ರನ್ನ ಯಾವಾಗ ಬೇಕಾದ್ರೂ ಮುಟ್ಬೋದು, ಯಾಕಂದ್ರೆ ನೀರಲ್ಲೇ ಇರೋದು.
ನೀರಲ್ಲೇ ಇರುತ್ತೆ.
ಇಲ್ಲಿ 360 ನೀರು ಕಡಿಮೆ ಆಗೋದಿಲ್ಲ.
ಹ್ಞೂ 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 ಹ್ಞೂ
ವರ್ಷ 1,500-2,000 ಮೀನಿದ್ದಾವೆ, ಅಕ್ಕಿ ಹಾಕ್ತಾರೆ ಇಂಥದ್ದು. ಮತ್ತು ಇದಕ್ಕೆ ಇಲ್ಲಿ ಬೇರೆ ಏನು ವ್ಯವಸ್ಥೆ ಅನ್ನೋದೇನೂ ಇದಿಲ್ಲ.
ಹಾಂ, ಏನೂ ಇದಿಲ್ಲ,
ಎನಿ ಟೈಮ್ ಓಪನ್ ಇರುತ್ತೆ ದೇವಸ್ಥಾನ, ಯಾವಾಗ ನೋಡ್ರು ಓಪನ್ ಇರುತ್ತೆ ನಿಮಗೆ ಎಟ್ಟಲ್ಲಿ.
ಓಪನ್ ಇರ್ತದೆ. ಇದು ಸಾಧಾರಣ ಎಷ್ಟು ವರ್ಷದ ಹಿಂದಿನಿಂದ?
ಇದಕ್ಕೆ ಇಲ್ಲ, ಇದಕ್ಕೆ ಇತಿಹಾಸ ಅನ್ನೋದಿಲ್ಲ.
ಹಾಂ, ಇತಿಹಾಸ ಏನೋದಿಲ್ಲ,
1800 ಇಸ್ವಿದ ಈಚಿದ್ ಗೊತ್ತು ಬಿಟ್ಟರೆ ಅದ್ರ ಮುಂಚಿದ್ದು ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ.
ಸ್ವಯಂಭೂ ಮಾನವ ನಿರ್ಮಿತ ಅಲ್ಲ, ಇದು ದೈವ ನಿರ್ಮಿತ, ಈಶ್ವರಂದು.
ಹಾಂ, ಸ್ವಯಂಭೂ ಇದು ಮಾನವ ನಿರ್ಮಿತ ಅಲ್ಲ, ದೈವ ನಿರ್ಮಿತ, ಈಶ್ವರನು.
ಇದು ಪ್ರತಿಷ್ಠೆ ಮಾಡಿ 8-9 ವರ್ಷ ಆಯ್ತು. ಭಕ್ತರಿಗೆ ಪೂಜೆಗೆಲ್ಲ ಬೇಕಂತೇಳಿ ಪೂಜೆ ಮಾಡಿದ್ದು.
ಹಾಂ ಹಾಂ
ಇದು ತೀರ್ಥಬಾವಿ ಆ ಕಡೆ ಇರೋ ತೀರ್ಥಬಾವಿ ಇದೆ ಅಲ್ಲಿ.
ಹಾಂ, ಅಲ್ಲಿಂದ ಬರ್ತಾ ಇದೆ, ಯಾರಿಗೂ ಗೊತ್ತಿಲ್ಲ.
ಅದರ ಆಳ ಯಾರಿಗೂ ಗೊತ್ತಿಲ್ಲ. ಇಲ್ಲಿಗೆ ನಿಂತಿರೋದು ನೀರು ಇಷ್ಟು ನಿಮಗೆ, ಆದರೆ ಅದರ ಆಳ ಯಾರಿಗೂ ಗೊತ್ತಿಲ್ಲ.
ಹಾಂ, ಯಾರಿಗೂ ಗೊತ್ತಿಲ್ಲ.
ಅಭಿಷೇಕಕ್ಕೆ ನೀರು ಅದನ್ನೇ ನಾವು ಪಟ್ಪಂದಲ್ಲಿ ಮುಳಿಸಿ ತೆಗಿತೀವಿ.
ಹಾಂ,
ಅದು ಹಿಂದ್ಗಡೆ ಮೂಲಲಿಂಗ ಕಾಶಿ ರಾಮೇಶ್ವರಕ್ಕೆ ಹೋಗುತ್ತೆ ಅಂತ ಪ್ರತೀತಿ ಇದೆ. 5 ನದಿ ಸೇರಿ ಬರುವಂತದ್ ನೀರು ನೆಲಮಟ್ಟದಿಂದ 1,500-2,000 ಅಡಿ ಹೈಟಲ್ಲಿ ಇದೆ ಈಗ. ಬರುವವರಿಗೆ ಗೊತ್ತಾಗುತ್ತೆ. ಡೌನ್ ಒಂದ್ ಕಡೆ ಅಪ್ ಹತ್ರ ಮತ್ತೊಂದ್ ಕಡೆ ಡೌನ್ ಇಳಿಲೇಬೇಕು. ಅಷ್ಟೇ ಇದ್ರಲ್ಲಿದ್ರು ಇಲ್ಲಿ ಹೊಳೆ ನದಿ ಏನೂ ಇಲ್ಲದಿದ್ರು ನೀರು ಯಾವುದೇ ಕಾರಣಕ್ಕೂ ಕಡಿಮೆ ಆಗುದಿಲ್ಲ. ದೈವ ಸಂಕಲ್ಪ ಬಿಟ್ರೆ ಮಾನವದ ಏನೂ ಇಲ್ಲ ಇದರಲ್ಲಿ. ಮಾನವ ನಿರ್ಮಿತ ಏನೂ ಇದಿಲ್ಲ. ಬರೋಕದೇ ವ್ಯವಸ್ಥೆ ಒಂಚೂರು ಕಡಿಮೆ ಇಲ್ಲಿ ಇಲ್ಲಿನ ಪರಿಸ್ಥಿತಿ ಹಾಗಿದೆ.
ಕಡಿಮೆ ಇದೆ. ಹಾಗಿದೆ,
ಇಲ್ಲಿ ಇರೋದು ಮೂರೇ ಮನೆ, ಮತ್ತೆ ಮನೆ ಇಲ್ಲ ಇಲ್ಲಿ.
ಮನೆ ಇಲ್ಲ.
ಮೂರೇ ಮನೆ ಇರೋದು.
ಆದಷ್ಟು ಸರ್ಕಾರ ಇದರ ಸ್ವಲ್ಪ ಕಡೆಗೆ ಗಮನ ಚಂದ ಗಮನ ಹರಿಸಬೇಕು.
ಸರ್ಕಾರ ಅದೇ ಮಾಡಿದ್ರೆ ಚಂದ. ಇನ್ನು ರೋಡ್ ಇದ್ ಮಾಡಿದ್ರೆ ರೋಡ್ ಒಂದು, ಮತ್ತು ಬೇರೆ ಏನು ಕೇಳೋದಿಲ್ಲ. ರೋಡ್ ಒಂದು ವ್ಯವಸ್ಥೆ ಆಗ್ಬಿಟ್ಟಿದ್ರೆ ನಮ್ಗೆಲ್ಲ ಸೀದಾಗುತ್ತೆ. ಇಲ್ಲಿನ ವ್ಯವಸ್ಥೆಗೆ ರೋಡ್ ಇಲ್ಲ ಇಲ್ಲಿ.
ನೋಡೋಣ.
ನಮ್ಗೆ ಅದೇ ರೋಡಿಂದ ಒಂದು ವ್ಯವಸ್ಥೆ ಆಗ್ಬಿಟ್ಟಿದ್ರೆ ಭಕ್ತಾದಿಗಳು ಬರುವ ಸಂಖ್ಯೆ ಜಾಸ್ತಿ ಆಗುತ್ತೆ. ಕಮಲಶಿಲೆ ಬರೋದು, ಈ ಕಡೆ ಮಾಣಕಟ್ಟೆ, ಎರಡೂ ಸೈಡಿಂದ ಬಂದ್ರೆ ಸೆಂಟ್ರಲ್ ಇದೇ ಬರುತ್ತೆ.
ಸೆಂಟ್ರಲ್ ಇದೆ.
ಎರಡು ಕಡೆ ಬರ್ಬೋದು.
ನೋಡುವ.
ಒಂದು ರೋಡಿನ ವ್ಯವಸ್ಥೆ ಒಂದು ಆಗಿದ್ಬಿಟ್ರೆ, ಮತ್ತೆ ಕರೆಂಟ್ ಇಲ್ಲ, ಸೋಲಾರು.
ಸೋಲಾರ್.
ಸೋಲಾರ್ ಜೋರ್ ಮಳೆ ಬಂದ್ರೆ ಸೋಲಾರ್ ಇಲ್ಲ.
ಸೋಲಾರ್ ಇಲ್ಲ.
ಮಳೆ ಬಂದ್ರೆ ನೀರು ಬೀಳ್ತಾ ಇರತ್ತೆ ನೋಡಿ.
ನೀರು ಬೀಳ್ತಾ ಇರ್ತದೆ ಅದೇ. ನೋಡೋಣ.
ಸೋಲಾರು ಅದು ಆಫ್ ಆಯ್ತು ಅಂತ ಹೇಳಿದ್ರೆ ನಮಗೆ ದೀಪ, ದೇವರಿಗೆ ದೀಪ ಅಷ್ಟೇ.
ದೇವರಿಗೆ ದೀಪ.
ಈಶ್ವರನಿಗೆ ಅಷ್ಟೇ ಅರ್ಚನೆ, ಅವ್ರಿಗೆ ಬೇಕಾಗಿರೋದಷ್ಟೇ ದೇವ್ರಿಗೆ.
ಹೌದು.
ಬೇರೆ ಏನು ಇದಿಲ್ಲ. ಆ ಥರ ಇದು ಇದ್ದೆ.
ಅದೇ. ನೋಡೋಣ.
ನೋಡಿ, ಏನೋ ಪ್ರಯತ್ನ ಮಾಡಿ.
ನಿಮ್ಮ ಒಂದು ಮನದಾಳದ ಮಾತನ್ನ ಖಂಡಿತವಾಗಿ ಜನರಿಗೆ ಮುಟ್ಟಿಸುವಲ್ಲಿ ನಾನು ಪ್ರಯತ್ನಿಸ್ತೇನೆ.
ನೋಡಿ. ಏನಾದ್ರು ಪ್ರಯತ್ನ ಮಾಡಿ.
ಖಂಡಿತವಾಗಿ. ಧನ್ಯವಾದ.
ಆಯ್ತು.
ಧನ್ಯವಾದ. ನೋಡಿದ್ರಲ್ಲ ಸ್ನೇಹಿತರೆ, ಮೂಡುಗಲ್ಲು ಶ್ರೀ ಕೇಶವನಾಥ ದೇವಸ್ಥಾನ, ಇಲ್ಲಿಯ ಅರ್ಚಕರ ಮಾತನ್ನು ನೀವೆಲ್ಲ ಕೇಳಿದ್ದೀರಿ. ಇಲ್ಲಿ ಅವ್ಯವಸ್ಥೆ ಇದೆ, ಅಂದರೆ ಇಲ್ಲಿಗೆ ಸರಿಯಾದ ದಾರಿ ಇಲ್ಲ, ಬೆಳಕುಗಳಿಲ್ಲ. ಇದೆಲ್ಲದ ವ್ಯವಸ್ಥೆಯನ್ನು ಸರ್ಕಾರ ಸ್ವಲ್ಪ ಗಮನ ಹರಿಸಿ ಮಾಡಬೇಕು ಅಂತೇಳಿ ನನ್ನದೊಂದು ಆಸೆ. ಯಾಕಂತೇಳಿದರೆ ಅತ್ಯುತ್ತಮವಾದಂಥ ಒಂದು ನೈಸರ್ಗಿಕ ನೆಲೆಯಲ್ಲಿ ಹುಟ್ಟಿದಂಥ ಈ ಒಂದು ದೇವಸ್ಥಾನ. ಯಾಕಂತೇಳಿದರೆ ಇದಕ್ಕೆ ಇತಿಹಾಸ ಇಲ್ಲ, ಅನಾದಿ ಕಾಲದಿಂದಲೂ ಉದ್ಭವಿಸಿ ಬಂದಂತಹ ಈ ದೇವಸ್ಥಾನ. ಆದಷ್ಟು ಸರ್ಕಾರ ಇದಕ್ಕೆ ಗಮನ ಹರಿಸಿ ಈ ದೇವಸ್ಥಾನದ ಒಂದು ಉದ್ಧಾರವನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.